Hi friends, ನಾನಿವಾಗ ಎಂಟು ತಿಂಗಳಿಂದ ಎರಡು ವರ್ಷದ ಮಕ್ಕಳ ಮಟ್ಟ ಯಾವ ಥರ ಸರ್ಲಾಕ್ನ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಯಾವುದು ಅಕ್ಕಿ ಬೇಳೆ, ತೊಗರಿ ಬೇಳೆ, ಗೋಡಂಬಿ, ಬಾದಾಮಿ, ಶೇಂಗಾ, ಪೆಪ್ಪರ್, ಅಜ್ವಾಯಿನ್, ಸಾಬುದಾನಿ ಇವನ್ನೆಲ್ಲಾನು ಯೂಸ್ ಮಾಡಿಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವನ್ನ ಎಲ್ಲಾನು ಚೆನ್ನಾಗಿ ತೊಳೆದ್ಬಿಡ್ ತೊಳೆದು ಆರಾಕಿ ಆಮೇಲೆ ಇದನ್ನ ಚೆನ್ನಾಗಿ ಹುರ್ಕೋಬೇಕು. ರಾಗಿ ಹಿಟ್ಟಿದ್ರೆ ರಾಗಿ ಹಿಟ್ಟನ್ನ ಯೂಸ್ ಮಾಡಿ, ಇಲ್ಲ ರಾಗಿ ಇದಾವೆ ಅಂದರೆ ರಾಗಿನ ಹುರಿದ್ಬಿಟ್ಟು ಯೂಸ್ ಮಾಡ್ಬೋದು. ನಾನು ರಾಗಿ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ ಇಲ್ಲಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕು. ರಾಗಿ ಹಿಟ್ಟು ಇದ್ರೆ ಹಿಟ್ಟನ್ನು ಚೂರ ಬಿಸಿ ಮಾಡ್ಕೋಬೇಕು. ಆ ಹಸಿ ವಾಸನೆ ಥರ ಏನಿರುತ್ತಲ್ಲ ಅದು ವಾಸನೆ ಹೋಗುತ್ತೆ. ಅದನ್ನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ನಾನಿವಾಗ ಅದು ತಣ್ಣಗಾದ್ಮೇಲೆ ಮಿಕ್ಸಿ ಹಾಕ್ತಾ ಇದ್ದೀನಿ. ಮಿಕ್ಸಿ ಹಾಕ್ಬಿಟ್ಟು ಅದನ್ನ ಜರಡಿ ಹಿಡಿಬೇಕು. ರವೆ ರವೆ ಥರ ಬರುತ್ತೆ. ಒಂದು ಎಂಟು ತಿಂಗಳ ಒಂದು ವರ್ಷದ ಮಕ್ಕಳಿಗೆ ತುಂಬ ಫುಲ್ ಹಿಟ್ಟು ಥರ ಬರಬೇಕು. ದೀಡ್ ಅಂದರೆ ಒಂದೂವರೆ ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ ಒಂಥರ ಬಾಂಬೆ ರವೆ ಥರ ಟೈಪ್ ಇದ್ರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಬೆಲ್ಲ ಅಥವಾ ಸಕ್ಕರೆ, ಬೆಲ್ಲ ಹಾಕಿದ್ರೇನೆ ಒಳ್ಳೇದು. ಆಮೇಲೆ ಬೆಲ್ಲ ಹಾಕಿ ಡೈಲಿ ಬೇಜಾರಾಗತ್ತೆ ಅಂದರೆ ಒಂಚೂರು ಉಪ್ಪನ್ನ ಹಾಕ್ಬಿಟ್ಟು ಮಾಡ್ಬೋದು. ಇದಕ್ಕೆ ತುಪ್ಪನ ಹಾಕ್ಬಿಟ್ಟು ರಾಗಿ ಮಾಲ್ಟ್ನ ಮಾಡ್ಕೋಬೋದು ಫ್ರೆಂಡ್ಸ್. ನಾವಿವಾಗ ಇದನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನ ಬ್ರೈನ್ಗೆ ತುಂಬ ಒಳ್ಳೇದಿದು, ಆಕ್ಟಿವ್ ಆಗಿನೂ ಇರ್ತಾರೆ. ಫ್ರೆಂಡ್ಸ್, ನಾನಿವಾಗ ನನ್ನ ವಿಡಿಯೋನ ಯಾರಿಗೆ ಇಷ್ಟ ಆಗುತ್ತೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ friends. Thank you for watching. Bye.